ನಮಸ್ಕಾರ ಸ್ನೇಹಿತರೆ, Keramruth Virgin coconut ಆಯಿಲ್ಗೆ ಸುಸ್ವಾಗತ ಸ್ವಾಗತ. So last time Keramruth virgin coconut oil ಅಣ್ಣವ್ರಿಗೆ ಕೊಟ್ಟಿದ್ವಿ. ಲಾಸ್ಟ್ ಟೈಮ್ ಅವ್ರಿಗೆ ಏನೆಲ್ಲ ಪ್ರಾಬ್ಲಮ್ ಇತ್ತು, ಮಲಬದ್ಧತೆ ಪ್ರಾಬ್ಲಮ್ ಇತ್ತು, ಅದಾದ ನಂತರ ನಿದ್ರಾಹೀನತೆ ಪ್ರಾಬ್ಲಮ್ ಇತ್ತು. ಸೊ ಅದು ತಗೊಂಡಾದ್ಮೇಲೆ ಇವ್ರಿಗೆ ಏನೆಲ್ಲ ರಿಸಲ್ಟ್ ಬಂದಿದೆ ಅಂತ ಅಣ್ಣವ್ರ ಬಾಯಿಲಿಂದ ಕೇಳೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು?
ಶಿವಶಂಕರ, ಬಳ್ಳಾರಿ.
ಶಿವಶಂಕರ್. ಯಾವ ಊರು? ಸರ್, ಲಾಸ್ಟ್ ಟೈಮು ನಿಮಗೆ ವರ್ಜಿನ್ ಕೊಕೊನಟ್ ಆಯಿಲ್ ಕೊಟ್ಟಿದ್ವಿ, ಅದರಿಂದ ನಿಮಗೆ ಏನೆಲ್ಲ ಬೆನಿಫಿಟ್ ಬಂದಿದೆ ಅಂತಂದು ಹೇಳ್ಬೋದಾ?
ಹೌದು. ಹಾಂ, ನಾನು ಮೂರು ಮೂರು ನಾಲ್ಕು ವರ್ಷಗಳಿಂದ ನಿದ್ರಾಹೀನತೆ ಪ್ಲಸ್ ಮಲಬದ್ಧತೆಯಿಂದ ಬಳಲ್ತಿದ್ದೆ.
ಓಕೆ
ಈ ಕೋಕೋನಟ್ ನಮ್ಮ ಸ್ನೇಹಿತರು ರುದ್ರೇಶ್ ಅಂತಂದೇಳಿ ಅವರು ಒಂದು Keramrutha coconut oil ತಂದು ಕೊಟ್ಟಿದ್ರು.
okay
ಅದು ಉಪಯೋಗಿಸಿದ ಮೇಲೆ ನನಗೆ ಈಗ ಈಗ ಸಂಪೂರ್ಣವಾಗಿ ಆರೋಗ್ಯವಂತವಾಗಿದ್ದೇನೆ. ಯಾವ ಥರ ನಿದ್ರಾಹೀನತೆಯೂ ಇಲ್ಲ, ಯಾವ ಥರನೂ ಮಲಬದ್ಧತೆಯೂ ಇಲ್ಲ.
okay
ಈ ಥರ ನನಗೆ ಆರೋಗ್ಯವನ್ನು ಸುಧಾರಿಸ್ತಾ ಇದೆ.
ಓಕೆ
ಮತ್ತು ಇದರಿಂದ ಈ ನರಗಳ ದೌರ್ಬಲ್ಯತೆ ಕೂಡ ಕಡಿಮೆ ಆಗುತ್ತೆ, ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ, ಆಮೇಲೆ ಸಕ್ಕರೆ ವ್ಯಾಧಿ, ಆಮೇಲೆ ಟೆನ್ಷನ್, ಮಾನಸಿಕ ಒತ್ತಡ ಇವೆಲ್ಲನೂ ನಿವಾರಣೆ ಆಗುತ್ತೆ.
okay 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 ಸ್ನೇಹಿತರೆ, ಕೇಳಿದ್ರಲ್ಲ, ಈ ಒಂದು ವರ್ಜಿನ್ ಕೋಕೋನಟ್ ತಗೊಳ್ಳೋದ್ರಿಂದ ಇವ್ರಿಗೆ ಏನೆಲ್ಲ ಬೆನಿಫಿಟ್ ಸಿಕ್ಕಿದೆ ಅಂತಂದು ಬಹಳಷ್ಟು ಮಾಹಿತಿ ತಿಳ್ಕೊಟ್ರಿ. ಸೊ ಈ ಒಂದು ವರ್ಜಿನ್ ಆಯಿಲ್ ಕೋಕೋನಟ್ ಆಯಿಲ್ ಬೇಕಾದಲ್ಲಿ ನಿಮ್ ಕೆಳಗೆ ಕೊಟ್ಟಿರುವಂತ ನಂಬರ್ಗೆ ನೀವು ಕಾಲ್ ಮಾಡಬಹುದು. ಅದ್ರ ಬಗ್ಗೆ ಹೆಚ್ಚೆಚ್ಚು ಮಾಹಿತಿ ನೀವು ಕಾಲ್ ಮಾಡಿ ತಿಳ್ಕೊಬಹುದು. Okay, thank you.